ಭೀಕರ ಅಪಘಾತ, ಹದಿಮೂರು ಜನರ ಸಾವು. ಹಾವೇರಿ ಹೆದ್ದಾರಿಯಲ್ಲಿ ನಿಂತಿದ್ದ ಲಾರಿಗೆ ಹಿಂದಿನಿಂದ ಟಿಟಿ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಭೀಕರ ಅಪಘಾತ ನಡೆದು ಇಬ್ಬರು ಮಕ್ಕಳು ಸೇರಿದಂತೆ ಹದಿಮೂರು ಜನರು ಮೃತಪಟ್ಟ ದುರ್ಘಟನೆ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಗುಂಡೇನಹಳ್ಳಿ ಕ್ರಾಸ್ ಬಳಿ ಪೂನಾ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಮೃತರು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಎಮ್ಮಿಹಟ್ಟಿ ಗ್ರಾಮದವರು ಅಂತ ತಿಳಿದುಬಂದಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ತೆರಳಿ ದರ್ಶನ ಪಡೆದು ಭದ್ರಾವತಿಗೆ ಮರಳಿ ಹೋಗ್ತಿರುವಾಗ ತಡರಾತ್ರಿ ಮೂರು ಮೂವತ್ತಕ್ಕೆ ಈ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಟಿಟಿ ವಾಹನ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು, ವಾಹನದಲ್ಲಿ ಸಿಲುಕಿಕೊಂಡಿದ್ದ ಮೃತದೇಹಗಳನ್ನು ಅಗ್ನಿಶಾಮಕ ಇಲಾಖೆ ಸಿಬ್ಬಂದಿ ಹೊರತೆಗೆದು ಜಿಲ್ಲಾಸ್ಪತ್ರೆಗೆ ಕಳಿಸಿದ್ದಾರೆ. ಟಿಟಿ ವಾಹನದಲ್ಲಿ ಹದಿನೈದು ಜನರು ಪ್ರಯಾಣಿಸುತ್ತಿದ್ದರು. ಇದರಲ್ಲಿ ಹದಿಮೂರು ಜನರು ಮೃತಪಟ್ಟಿದ್ದು, ಇಬ್ಬರು ಗಾಯಾಳುಗಳನ್ನು ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ ಅಂತ ಎಸ್ಪಿ ಅಂಶುಕುಮಾರ್ ತಿಳಿಸಿದ್ದಾರೆ.
ಆಯ್ತು, ಎಲ್ಲಿಂದ ಹೋಗಿದ್ರಿ?
ನಾವು ಇದಕ್ಕೆ ಹೋಗಿ ಜೈಲಿಗೆ ಹೋಗಿದ್ವಿ.
ಹಾಂ.
ನಮ್ಮಪ್ಪ ಇದು ಇದಕ್ಕಿದ್ದಂತೆ ಇದಕ್ಕೆ ದೋರಿ ಇರುತ್ತಲ್ಲ ತಿಥಿಗಳು, ಅದು ಹೊಲಕ್ಕೆ ಹೋಗ್ಬಿಟ್ಟೆ ನಾನು.
ಹ್ಞೂ.
ಅವಾಗ ಬಿಟ್ಟು ಬಿಟ್ಟು ನನಗೆ ಜ್ಞಾನ ತಪ್ಪಿತ್ತು.
ಹ್ಞೂ. ಹ್ಞೂ. ಯಾವ ಊರು? ಊರು?
ಎಮ್ I
ಹೌದಾ? ಎಲ್ಲಿಗೆ ಹೋಗಿದ್ರಮ್ಮ?
ನಾವು ಜೈಲಿಗೆ ಹೋಗಿದ್ವಿ.
ದೇವ್ರಿಗೆ? ಯಾವ ದೇವರು?
ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಹ್ಞೂ.
ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಟೈಮ್ ಮಕ್ಕೊಂಡಿದ್ರೇನ ಗಾಡ್ಯಾಗ? ಹಾಂ ಹಾಂ. ನಿಮ್ಗೆ ಯಾವಾಗ ಅರಿವಾಯ್ತಮ್ಮ?
ನನಗೆ ಆಸ್ಪತ್ರೆಗೆ ಬಂದಮೇಲೆ ಗೊತ್ತಾಯ್ತು.
ಹ್ಞೂ ಹ್ಞೂ. ಎಲ್ಲ ಒಂದೇ ಫ್ಯಾಮ್ಲಿ ಏನು ಇವತ್ತು ಬೇರೆ ಬೇರೆ ಇದಾರ?
ಎಲ್ಲ ಒಂದೇ ಫ್ಯಾಮಿಲಿ.
ಒಂದೇ.
ಹ್ಞೂ.
ಯಾವಾಗ ಹೋಗಿದ್ರಮ್ಮ? ಎಷ್ಟು ದಿವಸದಿಂದ ಹೋಗಿದ್ರಿ ದೇವ್ರಿಗೆ?
ನಾವು ಈಗ ಮೂರು ಮೂರು ದಿವಸದಿಂದ ಹೋಗಿದ್ದೆ.
ಹ್ಞೂ. ಹೌದಮ್ಮ. ಯಾರು ನಿಮ್ಮ ನಿಮ್ಮಪ್ಪ, ಅವ್ವ, ಅಮ್ಮ ಬೇರೆ ಬೇರೆ ಇದ್ದಾರ, ಎಲ್ಲರೂ ಇದ್ರಾ?
ಹ್ಞೂ, ನಮ್ಮ ಚಿಕ್ಕಪ್ಪ, ನಮ್ಮ ಅವ್ವ, ನಮ್ಮ ಅಜ್ಜಿ ಹೊಸ ಇದ್ವಿ, ನಮ್ಮ ಅಕ್ಕ ಎಲ್ಲ ಹೋಗಿದ್ವಿ.
ಹ್ಞೂ. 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 ಹ್ಞೂ ಹ್ಞೂ. ಇದು ಹಾಂ, ಇದು ಅಮ್ಮ, ಈಗ ನೀವು ಇದು ಇದ್ರಲ್ಲ, ಹೋಗಿ ಬಂದ್ರಲ್ಲ, ಟೋಟಲ್ ಎಷ್ಟು ಜನ ಇದ್ರಿ ನೀವು ಟ್ರಿಪ್ ಹೋಗೋ ಹೊತ್ನ್ಯಾಗ ದೇವ್ರಿಗೆ?
ನಾವು ಹದಿನಾರು ಜನ ಇದ್ವಿ.
ಎಷ್ಟು?
ಹದಿನಾರು.
ಹದಿನೇಳು?
ಹದಿನಾರು.
ಹದಿನಾರು ಜನ ಇದ್ರಿ. ಈ ಎಲ್ಲ ಒಟ್ಟಿಗೆ ಹೋಗಿದ್ರನಮ್ಮ?
ಹ್ಞೂ.
ಹ್ಞೂ. ಹೌದಾ? ನಿಮ್ಗೆ ಇಲ್ಲಿ ಬ ಪ್ರಜ್ಞೆ ಬಂದು ಇಲ್ಲಿ ಬಂದ ಮೇಲೆ ಪ್ರಜ್ಞೆ ಬಂದಿದೆಯಾ?
ಹ್ಞೂ.
ಹೌದಾ? ಆಯ್ತು, ನಿನ್ನ ಹೆಸರೇನಮ್ಮ?
ಅರ್ಪಿತ.
ಆಗಿದ್ರು ಇದು ಎರಡು ಜನ ಮಕ್ಕಳು, ಸಣ್ಣ ಮಕ್ಕಳು ಇದ್ದಾರೆ. ಇದು ಮೂರ್ ನಾಲ್ಕು ವರ್ಷ ಏಜ್ ಇದೆ. ಎರಡು ಮೇಲ್ ಮೆಂಬರ್ಸ್ ಇದ್ದಾರೆ, ಮತ್ತೆ ಸೆವೆನ್ ಮೆಂಬರ್ಸ್ ಇದು ಮಹಿಳೆಯವರು ಇದ್ದಾರೆ. ಹಾಸ್ಪಿಟಲ್ ಅಲ್ಲಿ ಕೂಡ ಎರಡು ಜನ, ಒಂದು ಅಜ್ಜಿ ಮತ್ತೆ ಒಂದು ಸೆವೆಂಟೀನ್ ಇಯರ್ಸ್ ಗರ್ಲ್ ಅವರು ಅಡ್ಮಿಟ್ ಇದ್ದಾರೆ. ಅವನ ಕಂಡೀಷನ್ ಸ್ವಲ್ಪ ಸೀರಿಯಸ್.
ಈ ಇನ್ಸಿಡೆಂಟ್ ಆಗೋದಕ್ಕೆ ಪ್ರಮುಖ ಕಾರಣ ಏನಾಯ್ತು? ಮೇಜರ್
ಅದು ಪ್ರಮುಖ ಕಾರಣ ಬಗ್ಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಈಗ ಅವರು ಸ್ಟೇಟ್ಮೆಂಟ್ ಕೂಡ ತಗೊಳ್ತೀವಿ. ಬಟ್ ಇದು ಆಕ್ಸಿಡೆಂಟ್ ಇದು ಸ್ಪಾಟ್ ಅಲ್ಲಿ ನೋಡಿದೆ ಇದು, ಮತ್ತೆ ಇದು ಕ್ಲೀನರ್ ಇಂದ ಕೂಡ ಮಾತಾಡಿದ್ದೆ. ಇವರು ಹಿಂದೆಯಿಂದ ಸ್ವಲ್ಪ ಸ್ಪೀಡ್ ಜಾಸ್ತಿ ಇದ್ದರು ಮತ್ತು ಸ್ವಲ್ಪ ರ್ಯಾಶ್ ಆಗಿ
ಎಲ್ಲಿಗೆ ಹೋಗಿ ಬಂದಿದ್ದು?
ಇವರು ಚಿಂಚೋಲಿ ಅಲ್ಲಿ ಮಯಮ್ಮ ದೇವಸ್ಥಾನ ಇದೆ, ಅಲ್ಲಿಂದ ದರ್ಶನ ಮಾಡಿ ವಾಪಸ್ ಊರಿಗೆ ಹೋದಾಗ ಇದು ಘಟನೆ.
ಪ್ಲೇಸ್?
ಇದು ಗುಡ್ಡನಹಳ್ಳಿ ಕ್ರಾಸ್ ಇದೆ, ಇದು ಬ್ಯಾಡಗಿ ತಾಲೂಕಲ್ಲಿ ಬರುತ್ತೆ.
ಸರ್, ಹೇಗಿದೆ ಸರ್?
ಮಾಹಿತಿ ಈಗ ಹಾಸ್ಪಿಟಲ್ ಅಲ್ಲಿ ಹೋಗ್ತೀವಿ. ಅಲ್ಲಿ ಎರಡು ಜನ ಅಡ್ಮಿಟ್ ಇದ್ದಾರೆ. ಅವರ ಬಗ್ಗೆ ಕಂಡೀಷನ್ ನೋಡಿ ಮತ್ತೆ ಇದು ಮೋಸ್ಟ್ ಪ್ರಾಬಬ್ಲಿ ಇದು ಈವ್ನಿಂಗ್ ನೆಕ್ಸ್ಟ್ ಏನು ಫರ್ದರ್ ಏನು ಡೆವಲಪ್ಮೆಂಟ್ ಇದೆ ಆ ಬಗ್ಗೆ ಅಪ್ಡೇಟ್ ಮಾಡ್ತೀವಿ.
ಓಕೆ.